ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ ರೀ. ನಾನು ಇದೊಂದು ವಿಡಿಯೋ ಮಾಡೋಣ ಅಂಥೇಳಿ, ಸಿಲ್ವರ್ದು ಇದೆ ರೀ ಇದು, ಸಿಲ್ವರ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಇವತ್ತು. ಅದು ವಿಡಿಯೋ ಮಾಡ್ತಾಯಿದ್ದೀನಿ ರೀ. ನಾ ನಮ್ಮ ಮನೆ ಹತ್ರ ಒಂದು ಸಿಲ್ವರ್ ಶಾಪ್ ಇದೆ ರೀ. ಸಿಲ್ವರ್, ಬರೀ ಸಿಲ್ವರ್ ಐಟಮ್ಸೇ ಇಟ್ಟಿದ್ದಾರೆ ಅವರು. ಅಲ್ಲಿ ಮಂತ್ಲಿ ನಮ್ಗೆ ಎಷ್ಟು ಕೆಪ್ಯಾಸಿಟಿ ಇರುತ್ತೆ ಅಷ್ಟೇ ನಾವು ಕಟ್ಬೋದು ರೀ. Thousand, two thousand, three thousand, ನಮ್ಗೆ ಎಷ್ಟಾಗುತ್ತೆ ಅಷ್ಟು ಕಟ್ಕೊತ ಹೋಗಬೇಕು. ಅದು ಫೈವ್ ಮಂತ್ಸದ್ದು ಅಷ್ಟೇ ಸ್ಕೀಮ್ ಇದೆ ರೀ. ಫೈವ್ ಮಂತ್ಸ್ ಮಾತ್ರ ಕಟ್ಟಬೇಕು. ಸಿಕ್ಸ್ ಮಂತಿಗೆ ಅವರು ನಾವು ಏನು ನಮ್ಗೇನು ಬೇಕೋ ಅದನ್ನು ನಾವು ಪರ್ಚೇಸ್ ಮಾಡ್ಬೋದು ರೀ ಅಲ್ಲಿ ಅಂಗಡಿ ಒಳಗೆ. ನಾನು ಇವು ನನಗಿದು ಭಾ ಈ ಐಡಲ್ಸ್ ಇವೆ ರೀ, ಇವು ಮೂರ್ತಿಗಳು, ಅವು ತೊಗೊಳ್ಬೇಕು ಅನ್ನಿಸ್ತು, ತೊಗೊಂಡಿದ್ದೀನಿ. ನನಗದು ಭಾಳ ಇಷ್ಟ ಆಯಿತು, ಅದಕ್ಕೆ ಅವೇ ತೊಗೊಂಡಿದ್ದೀನಿ. ನಾನು ತಿಂಗಳ ಒನ್ ತೌಸಂಡ್ ಮಾತ್ರ ಕಟ್ತಾಯಿದ್ದೆ ಅಂಗಡಿಗೆ, ಶಾಪಲ್ಲಿ. ಇದು ಒಂದು ಈ ಐಡಲ್ಗಳು ಎರಡು ಆನೆ ಇದೆ ರೀ, ಮತ್ತು ನಡುವು ಲಕ್ಷ್ಮೀ ದೇವಿ ಇದ್ದಾಳೆ ರೀ. ಇದು ಗಜಲಕ್ಷ್ಮಿ ಇದ್ದಾಳೆ ರೀ, ಇವಳು ಗಜಲಕ್ಷ್ಮೀ ದೇವಿ ಇದ್ದಾಳೆ. ಗಜಲಕ್ಷ್ಮಿ ಇದು pure ninety two percent silver ಇದೆ ರೀ ಅದರಲ್ಲಿ, ಆ ಐಡಲ್ ಒಳಗೆ. ಮತ್ತು ಈ ಆನೆಗಳೇನಿದೆ ಅಲ್ರಿ, ಇವೆರಡೂ ಮೇಲಷ್ಟೇ ಸಿಲ್ವರ್ ಶೀಟ್ ಕೋಟ್ ಹಾಕಿದ್ದಾರೆ ರೀ. ಸಿಲ್ವರದ್ದು ಕೋಟ್ ಹಾಕಿ ಶೀಟ್ ಹಾಕಿದ್ದಾರೆ. ಒಳಗಡೆ ಅರಗಿದೆ ರೀ. ಮೇಲಷ್ಟೇ ಸಿಲ್ವರ್ದು ಶೀಟ್ ಹಾಕ್ಯಾರ ರೀ, ಶೀಟ್ ಹಾಕಿದ್ದಾರೆ. ಇದು ಮೂರು ಸೇರಿ ನಾನು ತಿಂಗಳ ಒಂದೊಂದು ತೌಸಂಡ್ ಕಟ್ತಿದ್ದೆ. ಟೋಟಲ್ ಸಿಕ್ಸ್ ತೌಸಂಡ್ ಆಯಿತು ಸಿ ಆಯ್ತು ಫ್ರೆಂಡ್ಸ್. ಇವು ಮೂರು ಸೇರಿ ಸಿಕ್ಸ್ ತೌಸಂಡ್ ಕೊಟ್ಟು ತೊಗೊಂಡೆ. ನಂಗೆ ಭಾಳ ಇಷ್ಟ ಆಯ್ತು ರೀ ಇದು ಆನೆಗಳಿದ್ದದ್ದು. ಮತ್ತು ಇದು ಲಕ್ಷ್ಮೀ ದೇವಿ, ಗಜಲಕ್ಷ್ಮಿ. ಅವ್ರಂದರು ಗಜಲಕ್ಷ್ಮಿ ಒಯ್ಯಿರಿ ಹಬ್ಬದಲ್ಲಿ, ಭಾಳ ಒಳ್ಳೇದಾಗತ್ತೆ ನಿಮಗೆ ಅಂತೇಳಿ ಅಂದರು. ಆಯ್ತು ಬಿಡು ಅಂತ ಅದನ್ನೇ ತೊಗೊಂಡೆ ರೀ. ನನಗೆ ಇವು ಇಷ್ಟ ಆಯಿತು, ತೊಗೊಂಡಿನಿ. Thank you friends, support ಮಾಡಿ ಪ್ಲೀಸ್. ವಿಡಿಯೋ ನೋಡಿ, ಕಮೆಂಟ್ಸ್ ಹಾಕಿ, ಲೈಕ್ ಕೊಡಿ ಪ್ಲೀಸ್. Thank you.